Good morning friends, welcome back to my YouTube channel. ಇವತ್ತು ಹಿತ್ಕಿದ ಬೇಳೆದು vade ಮಾಡ್ತಿದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಬೌಲಷ್ಟು ಹಿತ್ಕಿದ ಬೇಳೆ ತೊಗೊಂಡು, ಹಿತ್ಕಿದ ಅವರೆಕಾಳು ಬೇಳೆ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಇದರಲ್ಲಿ ಈರುಳ್ಳಿ ಮೆಣಸಿನ್ಕಾಯಿನ ಸಣ್ಣಗೆ ಹಚ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ರಿಸ್ಪಿ ಬರೋದಕ್ಕೆ ಅಂತ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂಚೂರು ಇದು ಶುಂಠಿ ತೊಗೊಂಡಿದ್ದೀನಿ. ಫಸ್ಟು ಹಿತ್ಕಿದ ಬೇಳೆಕಾಳನ್ನ ರುಬ್ಕೊಳ್ಳೋಣ. ನಾನು ಇದಕ್ಕೇ ಶುಂಠಿ ಹಾಕ್ತೀನಿ. ನೆಕ್ಸ್ಟ್ ಉಪ್ಪು ಇದಕ್ಕೆ ಸೇರಿಸ್ತೀನಿ. ನೋಡಿ, ಈಗ ಅದಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಉಪ್ಪು ಸೇರಿಸ್ಕೊಂಡಿದ್ದೀನಿ ರುಬ್ಬಬೇಕಾದ್ರೆ. ಇವಾಗ ಈರುಳ್ಳಿ ಹಸಿರು ಮೆಣಸಿನ್ಕಾಯಿನ ಹಾಕೋತೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ತುಂಬ ಬೇಗ ಮಾಡ್ಕೋಬೋದು. ಈ ಸೀಸನ್ ಆಗಿರೋದ್ರಿಂದ ನೀವು ಹೊಸ ಹೊಸ ಥರದ್ದು ಏನಾದರೂ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಇದನ್ನ ಕೈಲೇ ಕಲಿಸ್ಬೇಕು, ಹದವಾಗಿ ಬೆರ್ಕೋಬೇಕು ಅಂದರೆ. ಸ್ಪೂನಲ್ಲಿ ಕಲಸಿದ್ರೆ ಅದು ಅಷ್ಟು ಕಂಬೈನ್ ಆಗಲ್ಲ. ನೆಕ್ಸ್ಟು ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರೋದಕ್ಕೆ ನಾನು ಅಕ್ಕಿ ಹಿಟ್ಟು ಹಾಕೋತಿದ್ದೀನಿ. ನೀವು ಸಂಜೆ ಈವ್ನಿಂಗು ಮನೆಯಲ್ಲಿ ಮಕ್ಕಳು ಎಲ್ಲ ಸ್ಕೂಲಿಂದ ಬಂದಾಗ ಈ ಥರ ಸ್ನ್ಯಾಕ್ಸ್ನ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸಾಸ್ ಜೊತೆನೂ ಕಾಂಬಿನೇಷನ್ ಆಗಿ ತಿನ್ಬೋದು, ಬೇಗನೂ ಆಗತ್ತೆ. ಇವಾಗ ಇದೆಲ್ಲ ರೆಡಿ ಆಯಿತು. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಹಾಕೋಣ ಬನ್ನಿ. ಎಣ್ಣೆ ಕಾದಿದೆ. ಇವಾಗ ನಿಮ್ಗೆ ಯಾವ ಹದಕ್ಕೆ ಬೇಕೋ ಹಾಗೆ ಈ ಥರ ತಟ್ಕೊಂಡು ಹಾಕಬೇಕು. ಒಂದು ಸ್ವಲ್ಪ ಸಣ್ಣ ಉರಿ ಇಕ್ಬೇಕು ಈ ಥರ. ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ಹೊರಗಡೆ ಎಲ್ಲ ತಿನ್ನೋದಕ್ಕಿಂತ ಈ ಥರ ಮನೇಲೇ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನೀವು ಒಂದ್ಸಲಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಹೇಳಿ. ನಾನು ಸ್ವಲ್ಪ ದಪ್ಪಕ್ಕೆ ತೊಟ್ಕೋತಿದ್ದೀನಿ, ನೀವು ಇನ್ನೂ ತೆಳ್ಳಗೆ ತೊಟ್ಕೋಬೋದು. ಕರ್ಬೇವಿನ ಸೊಪ್ಪು, ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕ್ಬೋದು. ನನ್ನ ಮನೇಲಿ ಇವತ್ತು ಸ್ಟಾಕ್ ಇರಲಿಲ್ಲ, ಹಂಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನೇ ಜಾಸ್ತಿ ಹಾಕಿದ್ದೀನಿ. ಈ ಥರ ರೌಂಡ್ ಶೇಪು ತೊಟ್ಕೊಳ್ಳಿ.
ಸ್ವಲ್ಪ ಬೇಯಬೇಕಿದು. ನೋಡಿ, ಇದಾಗಿದೆ. ಇವಾಗೆಲ್ಲ ತೆಗಿತಿದ್ದೀನಿ. ಗೋಲ್ಡನ್ ಫ್ರೈ ಥರ ಆಗಿದೆ ನೋಡಿ. ಇದಕ್ಕೆ ಕೆಚಪ್ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೇನೆ ತಿನ್ಬೋದು ಅಥವಾ ಪುದೀನ ಚಟ್ನಿ ಮಾಡಿಕೊಂಡು ತಿನ್ಬೋದು ಈವ್ನಿಂಗ್ ಸ್ನ್ಯಾಕ್ಸ್ಗೆ. ನೀವು ಮಾಡ್ಕೊಂಡು ಬಿಸಿ ಬಿಸಿ ಗರಿ ಗರಿ ಆದಂಥ ಹಿತಕಿದಬೇಳೆ vade ರೆಡಿಯಾಗಿದೆ.